ನಮಸ್ತೆ ಸ್ನೇಹಿತರೆ. ಪ್ರಶ್ನಿಸದೆ ಯಾವುದನ್ನೂ ಒಪ್ಪಿಕೊಳ್ಳದಿರಿ. ಕೇಳಿರಿ ಕೇಳಿರಿ ಕೇಳಿರಿ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ನಮ್ಮೂರಿನ ಗೋಪುರದ ಬಳಿಗೆ ಎಲ್ಲರೂ ಬನ್ನಿರಿ. ಅಲ್ಲಿ ಒಬ್ಬರು ಪ್ರೊಫೆಸರ್ ಸಾಹೇಬರು ಹೊಸದೊಂದು ಸ್ವಾರಸ್ಯಕರ ಪ್ರಯೋಗವನ್ನು ಮಾಡಿ ತೋರಿಸಲಿದ್ದಾರೆ. ಬನ್ನಿರಿ ಬನ್ನಿರಿ, ಎಲ್ಲರೂ ಗೋಪುರದ ಹತ್ತಿರ ಬನ್ನಿರಿ. ಒಂದು ಭಾನುವಾರದ ಮುಂಜಾನೆ ಇಟಲಿ ದೇಶದ ಪೀಸಾ ನಗರದ ಸಂತೆಕಟ್ಟೆಯ ಬಳಿ ಒಬ್ಬನು ಡಂಗೂರ ಹೊಡೆದು ಆಹ್ವಾನಿಸುತ್ತಿದ್ದನು. ಅದನ್ನು ಆಲಿಸಿದ ಲಿಯೋ ಎಂಬ ಹದಿನೈದು ವರ್ಷದ ವಯಸ್ಸಿನ ಹುಡುಗನು ಜಿಯೋ ಎಂಬ ಕಿರಿಯ ಗೆಳೆಯನನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಗೋಪುರದ ಬಳಿಗೆ ಹೊರಟನು. ಪ್ರೊಫೆಸರ್ ಎಂದರೆ ಏನು ಲಿಯೋ? ಇಯೋ ಪ್ರಶ್ನಿಸಿದನು. ಅವನಿಗಿನ್ನೂ ಹತ್ತು ವರ್ಷ ವಯಸ್ಸು. ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಪಾಠ ಮಾಡುವವರಿಗೆ ಪ್ರೊಫೆಸರ್ ಅಂತಾರೆ ಜಿಯೋಲಿಯೋ ಎಲ್ಲ ತಿಳಿದವನಂತೆ ಉತ್ತರಿಸಿದ. ಅಂದರೆ ದೊಡ್ಡ ಮಾಸ್ಟ್ರು ಅಂತ ಹೇಳು ಮತ್ತೆ ಎಂದ ಜಿಯೋ ಮತ್ತೇನೋ ಅನುಮಾನಿಸುವವನಂತೆ. ಆದರೆ ಪ್ರಯೋಗ ಅಂದರೆ ಏನು ಎಂದು ಪ್ರಶ್ನಿಸಿದ. ಪ್ರಯೋಗವೆಂದರೆ ಪ್ರಯೋಗವೆಂದರೆ ಯಾವುದಾದರೊಂದು ಹೇಳಿಕೆಯನ್ನು ಅದು ಸರಿಯಾ ತಪ್ಪಾ ಎಂದು ಮತ್ತೆ ಮತ್ತೆ ಪರೀಕ್ಷಿಸಿ ನೋಡುವುದು. ಬಹಳ ದೊಡ್ಡವರು ಹೇಳಿದ ಹೇಳಿಕೆಗಳನ್ನೂ ಹೀಗೆ ಪರೀಕ್ಷೆ ಮಾಡಿ ನೋಡಬೇಕಾ? ಯಾರಾದರೇನು, ಅದೆಷ್ಟೇ ದೊಡ್ಡವರಾಗಿಯೂ ಇರಲಿ, ಅವರು ಹೇಳಿದ್ದು ಸರಿಯಾಗಿಯೂ ಇದ್ದಿರಬಹುದು ಅಥವಾ ತಪ್ಪೂ ಇದ್ದಿರಬಹುದು. ಪರೀಕ್ಷಿಸಿ ನೋಡಿದರೆ ಒಳ್ಳೆಯದಲ್ಲವೇ ಜಿಯೋ? ಉದಾಹರಣೆಗೆ ಹೇಳುತ್ತೇನೆ ಕೇಳು. ಯಾರೋ ಒಬ್ಬರು ಹಿರಿಯರು ಸೂರ್ಯನು ಪಶ್ಚಿಮದಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿದರು ಅಂತ ಇಟ್ಕೋ. ಆಗ ನಾವೇನು ಮಾಡಬೇಕು? ಹಾಗೆ ಹೇಳಿದವನನ್ನು ಬೆಳಗ್ಗೆ ಬೇಗ ಎಬ್ಬಿಸಿ ಹೊರಗೆ ಕರೆದುಕೊಂಡು ಹೋಗಿ ಸೂರ್ಯನು ಪೂರ್ವದಲ್ಲಿ ಹುಟ್ಟುವುದನ್ನು ತೋರಿಸಬೇಕು. ಆಗ ಅವರಿಗೆ ಸತ್ಯದ ಅರಿವಾಗುತ್ತದೆ. ಈಗ ಗೊತ್ತಾಯ್ತಾ ಎಂದು ಉತ್ತರಿಸಿದ ಲಿಯೋ ತನ್ನ ಗೆಳೆಯನನ್ನು ಸಮಾಧಾನಪಡಿಸಿದ. ಹಾಗೆ ಮಾತನಾಡುತ್ತಾ ನಡೆಯುತ್ತಾ ನಡೆಯುತ್ತಾ ಅವರಿಬ್ಬರೂ ಊರಿನ ನಡುವೆ ಇದ್ದ ಸುಪ್ರಸಿದ್ಧ ಪೀಸಾ ಗೋಪುರದ ಹತ್ತಿರ ಬಂದರು. ಲಿಯೋ, ನಮ್ಮ ಊರಿನ ಗೋಪುರ ಎಷ್ಟು ವಿಚಿತ್ರ ನೋಡು, ನನ್ನ ತರಹ ಇದೆ ಎಂದ ಜಿಯೋ. ತನ್ನ ಒಂದು ಕಾಲನ್ನು ಕುಂಟು ಮಾಡಿಕೊಂಡು ವಾರೆಯಾಗಿ ನಿಂತು ನಗತೊಡಗಿದ. ಇಯೋ ಹೇಳಿದ್ದು ನಿಜವೇ ಆಗಿತ್ತು. ಸುಮಾರು ನಾನೂರು ವರ್ಷಗಳ ಹಿಂದೆ ಕಟ್ಟಿದ ಆ ಪೀಸಾ ಗೋಪುರವು ಮೊದಲನೆಯ ದಿನದಿಂದಲೂ ನೆಲದಿಂದ ನೆಲಕ್ಕೆ ಲಂಬವಾಗಿ ನಿಂತಿರದೆ ಸ್ವಲ್ಪ ವಾಲಿಕೊಂಡು ಓರೆಯಾಗಿ ನಿಂತಿತ್ತು. ಕಟ್ಟಡದ ಲೆಕ್ಕಾಚಾರದಲ್ಲಿ ಏನೋ ತಪ್ಪಾಗಿದ್ದಿರಬೇಕು. ಅಂತೂ ಹೇಗೋ ಆ ಗೋಪುರವು ಅದೆಷ್ಟೋ ವರ್ಷಗಳಿಂದಲೂ ಮಳೆಗಾಲಗಳೆಲ್ಲ ಎದುರಿಸಿ ನೆಲಕ್ಕುರುಳದೆ ನಿಂತುಕೊಂಡಿತ್ತು. ಹೀಗೆ ಆ ಪೀಸಾ ಗೋಪುರವು ಸ್ವಲ್ಪ ವಿಚಿತ್ರವಾಗಿದ್ದರಿಂದಲೇ ಜಗತ್ತಿನಾದ್ಯಂತ ಖ್ಯಾತಿಯನ್ನು ಗಳಿಸಿತು. ಆ ಗೋಪುರದಿಂದಲೇ ಆ ಊರು ಲೋಕಪ್ರಸಿದ್ಧ ಯಾತ್ರಾಸ್ಥಳವೆಂಬ ಪ್ರಸಿದ್ಧಿಯನ್ನು ಗಳಿಸಿತು. ಗೋಪುರದ ಸುತ್ತ ಅದಾಗಲೇ ನೂರಾರು ಜನರು ಸೇರಿಕೊಂಡಿದ್ದರು. ಸೈನಿಕರು ಜನರನ್ನು ಗೋಪುರದಿಂದ ಸ್ವಲ್ಪ ದೂರದಲ್ಲಿ ನಿಲ್ಲುವಂತೆ ನೋಡಿಕೊಳ್ಳುತ್ತಿದ್ದರು. ದಾರಿ ಬಿಡಿ, ದಾರಿ ಬಿಡಿ, ಪ್ರೊಫೆಸರ್ ಸಾಹೇಬರು ಬರ್ತಾ ಇದ್ದಾರೆ ಎಂದು ಪೊಲೀಸರು ಜನರನ್ನು ಚದುರಿಸಿದರು. ಮಧ್ಯವಯಸ್ಸಿನ ಎತ್ತರದ ವ್ಯಕ್ತಿಯೊಬ್ಬರು ಈ ಕಡೆ ಆ ಕಡೆ ನೋಡುತ್ತಾ ತಲೆಯಾಡಿಸುತ್ತಾ ಬಂದರು. ಅವರ ಹಿಂದೆ ಇಬ್ಬರು ವಿದ್ಯಾರ್ಥಿಗಳು ದೊಡ್ಡ ಚೀಲಗಳನ್ನು ಹೊತ್ತುಕೊಂಡು ಬಂದರು. ಎಲ್ಲರತ್ತ ಕೈ ಬೀಸಿದ ಪ್ರೊಫೆಸರ್ ಸಾಹೇಬರು ಮಾತನಾಡಲು ಶುರು ಮಾಡಿದರು. ನಮಸ್ಕಾರ ಎಲ್ಲರಿಗೂ. ನಾನು ಇಲ್ಲಿ ಇವತ್ತು ಒಂದು ಹೊಸ ಪ್ರಯೋಗ ಮಾಡಲು ಬಂದಿದ್ದೇನೆ. ಭಾರವಾಗಿರುವ ಮತ್ತು ಹಗುರವಾಗಿರುವ ಎರಡು ವಸ್ತುಗಳನ್ನು ಏಕಕಾಲದಲ್ಲಿ ಎತ್ತರದ ಒಂದು ಜಾಗ ವೇಗವಾಗಿ ಚಲಿಸುತ್ತಾ ಭೂಮಿಗೆ ಬೀಳುತ್ತದೆ ಅಂತ ಹಿಂದಿನವರು ನಮಗೆ ಹೇಳಿದ್ದಾರೆ. ಅದು ನಿಜವೇ ಸುಳ್ಳೇ ಎಂಬುದು ನಮಗೆ ಗೊತ್ತಿಲ್ಲ ಎಂದು ಇಟ್ಟುಕೊಳ್ಳಿರಿ. ಆದ್ದರಿಂದ ಅದನ್ನು ನಾವು ಇಂದು ಪರೀಕ್ಷಿಸಿ ನೋಡಲಿದ್ದೇವೆ. ನಾವು ಈ ಎರಡೂ ಗುಂಡುಗಳನ್ನು ತಂದಿದ್ದೇವೆ ಎಂದು ಹೇಳಿದ ಪ್ರೊಫೆಸರ್ ಸಾಹೇಬರು ಎರಡೂ ಲೋಹದ ಗುಂಡುಗಳನ್ನು ಎಲ್ಲರಿಗೂ ತೋರಿಸಿದರು. ಬಳಿಕ ಹೇಳಿದರು, ಈ ಮೊದಲನೆಯ ಧರಣಿ ಗುಂಡು ಐದು ಲಿಬ್ರ ಎಂದರೆ ಆ ದಿನಗಳ ಒಂದು ತೂಕದ ಮಾಪನ ತೂಕವಿದೆ. ಎರಡನೆಯ ಇನ್ನೊಂದು ಗುಂಡು ಒಂದು ಲಿಬ್ರ ತೂಕವಿದೆ. ಈ ಎರಡು ಗುಂಡುಗಳನ್ನು ನಾವು ಗೋಪುರದ ಮೇಲೆ ಹೋಗಿ ಒಂದೇ ಸಮಯದಲ್ಲಿ ಕೆಳಗೆ ಬೀಳಿಸಿದಾಗ ಯಾವುದು ಮೊದಲು ಭೂಮಿಗೆ ತಲುಪುತ್ತದೆ, ಆಗ ಒಬ್ಬ ಮುಂದೆ ಬಂದು ಭಾರವಾಗಿರುವ ಗುಂಡು ವೇಗವಾಗಿ ನೆಲಕ್ಕೆ ಬೀಳುತ್ತದೆ ಎಂದು ಹೇಳಿದ. ಇದನ್ನೇ ಇಂದಿನ ವಿದ್ವಾಂಸರು ಹೇಳುತ್ತಿದ್ದರು. ಆದರೆ ನಿಜವೇನು ಎಂಬುದನ್ನು ನಾವು ಇಂದು ಪರೀಕ್ಷೆ ಮಾಡಿ ನೋಡಲಿದ್ದೇವೆ. ನೋಡ್ತಾ ಇರಿ, ನಾನು ನನ್ನ ವಿದ್ಯಾರ್ಥಿಗಳ ಜೊತೆ ಗೋಪುರದ ಮೇಲೆ ಹತ್ತುತ್ತೇನೆ ಎಂದು ಹೇಳಿದ ಪ್ರೊಫೆಸರ್ ಸಾಹೇಬರು ಗೋಪುರದ ಒಳಗೆ ಹೋಗಿ ಮೆಟ್ಟಿಲುಗಳನ್ನು ಏರುತ್ತಾ ಮೇಲೆ ಹೋದರು. ಗೋಪುರದ ಮೇಲಿಂದ ಕೈಯಾಡಿಸುತ್ತಾ, ಎಲ್ಲರೂ ನೋಡುತ್ತಿದ್ದೀರಿ ಅಲ್ಲವೇ ಎಂದು ಪ್ರಶ್ನಿಸಿದರು. ಹೌದು ಪ್ರೊಫೆಸರ್, ಎಲ್ಲರೂ ಒಟ್ಟಾಗಿ ಹೇಳಿದರು. ಈಗ ಈ ಎರಡು ಗುಂಡುಗಳನ್ನು ಒಟ್ಟಿಗೆ ಕೆಳಗೆ ಬೀಳಿಸುತ್ತೇನೆ, ನೋಡುತ್ತೀರಿ ಎಂದ ಪ್ರೊಫೆಸರ್ ಸಾಹೇಬರು ಎರಡೂ ಗುಂಡುಗಳನ್ನು ಆ ಎತ್ತರದಿಂದ ನೆಲಕ್ಕೆ ಬೀಳಿಸಿದರು. ಜನರೆಲ್ಲ ಕುತೂಹಲದಿಂದ ನೋಡುತ್ತಲೇ ಇದ್ದರು. ಅದೇನು ಆಶ್ಚರ್ಯ, ಆ ಎರಡೂ ಗುಂಡುಗಳು ಒಂದೇ ವೇಗದಿಂದ ಜೊತೆ ಜೊತೆಯಾಗಿ ನೆಲಕ್ಕೆ ಬೀಳುತ್ತಿದ್ದವು. ಎರಡೂ ಒಟ್ಟಿಗೆ ಭೂಮಿಗೆ ಬಿದ್ದವು. ಜನರೆಲ್ಲ ಅಚ್ಚರಿಯಿಂದ ಚಪ್ಪಾಳೆ ತಟ್ಟಿದರು. ಈ ಪ್ರಯೋಗವನ್ನು ಮೂರು ಬಾರಿ ನಡೆಸಿದ ಪ್ರೊಫೆಸರ್ ಸಾಹೇಬರು ಗೋಪುರದಿಂದ ಕೆಳಗಿಳಿದು ಬಂದು ಹೇಳಿದರು, ಈ ಪ್ರಯೋಗದ ಪರಿಣಾಮವನ್ನು ಸರಳವಾಗಿ ಹೇಳಬೇಕೆಂದರೆ ನಮ್ಮ ಭೂಮಾತೆಯು ನಮ್ಮ ತಾಯಿಯ ಹಾಗೆ. ತಾಯಿಗೆ ಎಲ್ಲ ಮಕ್ಕಳು ಒಂದೇ ಅಲ್ಲವೇ? ಅದೇ ತರಹ ಗುಂಡುಗಳು ಹಗುರವಾಗಿರಲಿ ಅಥವಾ ತೂಕವೇ ಇರಲಿ, ಎತ್ತರದಿಂದ ಕೈ ಬಿಟ್ಟರೆ ಒಂದೇ ವೇಗದಲ್ಲಿ ಕೆಳಕ್ಕೆ ಬೀಳುತ್ತೆ, ಒಂದೇ ಸಮಯದಲ್ಲಿ ಭೂಮಿಯನ್ನು ತಲುಪುತ್ತದೆ. ಆಗ ಜಿಯೋ ಮುಂದೆ ಬಂದು, ಟೀಚರ್, ನನಗೆ ಒಂದು ಅನುಮಾನವಿದೆ, ಕೇಳಲಾ ಎಂದಾಗ ಅವರು ಆಯಿತು ಎಂಬಂತೆ ತಲೆಯಾಡಿಸಿದರು. ಆಗ ಜಿಯೋ, ಗುಂಡು ಚಿಕ್ಕದಿರಲಿ ದೊಡ್ಡದಿರಲಿ ಭೂಮಿಗೆ ಯಾಕೆ ಬೀಳುತ್ತದೆ, ಮಧ್ಯದಲ್ಲೇ ಯಾಕೆ ನಿಲ್ಲುವುದಿಲ್ಲ ಎಂದು ಪ್ರಶ್ನಿಸಿದ. ಅಲ್ಲಿ ಸೇರಿದ ಜನರೆಲ್ಲ ಅವನನ್ನು ಪೆದ್ದ ಪೆದ್ದ ಎಂದು ಗೇಲಿ ಮಾಡಿದರು. ಆಗ ಪ್ರೊಫೆಸರ್ ಸಾಹೇಬರು, ನೋಡಿ, ಈ ಪುಟ್ಟ ಹುಡುಗ ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ದಾನೆ. ಯಾವ ಪ್ರಶ್ನೆಯೂ ಪೆದ್ದು ಪ್ರಶ್ನೆಯಾಗುವುದಿಲ್ಲ. ಪ್ರಶ್ನೆಯನ್ನೇ ಕೇಳದಿದ್ದರೆ ಹೇಗೆ ಅರ್ಥವಾಗುತ್ತದೆ? ಮಗು, ನೀನು ಬಹಳ ಮುಖ್ಯವಾದ ಪ್ರಶ್ನೆಯನ್ನೇ ಕೇಳಿದ್ದೀಯ. ಕಲ್ಲು, ಹಣ್ಣು ಎಲ್ಲವೂ ಮೇಲಿನಿಂದ ಕೆಳಕ್ಕೆ ಯಾಕೆ ಬೀಳುತ್ತದೆ? ಯಾಕೆಂದರೆ ಭೂಮಿಯು ಎಲ್ಲವನ್ನೂ ತನ್ನತ್ತ ಸೆಳೆದುಕೊಳ್ಳುತ್ತದೆ. ಈಗ ನೀವೆಲ್ಲ ನನ್ನ ಹತ್ತಿರ ಏಕೆ ಬಂದಿರಿ ಎಂದು ಪ್ರಶ್ನಿಸಿದರು. ನಮಗಿಂತ ನಿಮಗೆ ಹೆಚ್ಚು ವಿಷಯಗಳು ಗೊತ್ತಿದೆ ಎಂಬ ಕಾರಣಕ್ಕೆ ಬಂದಿದ್ದೇವೆ ಎಂದ ಲಿಯೋ. ಅದಕ್ಕೆ ಪ್ರೊಫೆಸರ್ ಸಾಹೇಬರು, ರಾಜನ ಸುತ್ತ ಯಾಕೆ ಹೆಚ್ಚು ಜನರು ಇರುತ್ತಾರೆ? ಅವನ ಹತ್ತಿರ ಹೆಚ್ಚು ಅಧಿಕಾರವಿದೆ ಎಂದಲ್ಲವೇ? ವಸ್ತು ಜಗತ್ತು ಅದೇ ತರಹ. ಆದ್ದರಿಂದ ಒಂದು ವಸ್ತುವಿನಲ್ಲಿ ಮಹತ್ವವಾದದ್ದು ಏನಾದರೂ ಹೆಚ್ಚಿದ್ದರೆ ಬೇರೆ ವಸ್ತುಗಳು ಅದರ ಹತ್ತಿರ ಆಕರ್ಷಿಸಲ್ಪಡುತ್ತದೆ. ಭೂಮಿಯ ತೂಕವು ಬಹಳ ಹೆಚ್ಚು, ಆದ್ದರಿಂದ ಕಡಿಮೆ ತೂಕದ ಎಲ್ಲವನ್ನೂ ಭೂಮಿಯು ತನ್ನ ಹತ್ತಿರ ಸೆಳೆದುಕೊಳ್ಳುತ್ತದೆ. ಈ ಆಕರ್ಷಣೆಯ ಹೆಸರೇ ಗುರುತ್ವ ಅಥವಾ ಗ್ರಾವಿಟಿ. ಆಗ ಲಿಯೋ, ಟೀಚರ್, ಒಂದೇ ಒಂದು ಕಡೆಯ ಪ್ರಶ್ನೆ, ನಿಮ್ಮ ಪ್ರಯೋಗವನ್ನು ನೀವು ಯಾಕೆ ಮೂರು ಸಲ ಮಾಡಿದ್ದೀರಿ? ಒಮ್ಮೆ ಮಾಡಿದರೆ ಸಾಕಿತ್ತಲ್ಲವೇ ಎಂದು ಪ್ರಶ್ನಿಸಿದ. ಯಾವುದಾದರೊಂದು ವಿಷಯವನ್ನು ನಿಜ ಎಂದು ಸಾಧಿಸಬೇಕಾದರೆ ಒಂದೇ ಪ್ರಯೋಗವನ್ನು ಮತ್ತೆ ಮತ್ತೆ ಮಾಡಿ ಪರಿಶೀಲಿಸಬೇಕು. ಮತ್ತೆ ಮತ್ತೆ ಮಾಡಿ ಬೇರೆಯವರಿಗೆ ತೋರಿಸಬೇಕು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಮತ್ತೆ ನೀವೆಲ್ಲ ಇಲ್ಲಿಗೆ ಬನ್ನಿರಿ, ಮತ್ತೊಂದು ಪ್ರಯೋಗ ಮಾಡೋಣ. ಹಾಗೆ ನಿಮಗೆ ಬೇರೆ ಏನಾದರೂ ಪ್ರಶ್ನೆಗಳಿದ್ದರೆ ಆಗ ಕೇಳಿರಿ, ನನಗೆ ತಿಳಿದಿದ್ದರೆ ತಿಳಿಸುತ್ತೇನೆ ಎಂದರು ಪ್ರೊಫೆಸರ್ ಸಾಹೇಬರು. ಟೀಚರ್, ಈಗ ಇನ್ನೊಂದು ಪ್ರಶ್ನೆ, ಲಿಯೋ ಕೇಳಿದ. ಭೂಮಿಯು ಬುಗುರಿಯಂತೆ ತಿರುಗುತ್ತದೆ ಅಂತ ಕೆಲವರು ಹೇಳ್ತಾ ಇದ್ದಾರಲ್ಲ, ಅದು ನಿಜವೇ? ಆಗ ಅಲ್ಲಿ ನೆರೆದಿದ್ದವರಲ್ಲಿ ಒಬ್ಬನು ಮುಂದೆ ಬಂದು, ಇಲ್ಲ ಇಲ್ಲ, ಅದು ಸಾಧ್ಯವೇ ಇಲ್ಲ, ಭೂಮಿ ತಿರುಗಲು ಸಾಧ್ಯವೇ ಇಲ್ಲ, ಭೂಮಿ ಚಲಿಸುವುದೇ ಇಲ್ಲ ಎಂದು ನಮ್ಮ ಗುರುಗಳು ಹೇಳುತ್ತಲೇ ಇರುತ್ತಾರೆ ಎಂದು ಹೇಳಿದ. ಆಗ ಆ ಪ್ರೊಫೆಸರ್ ಸಾಹೇಬರು, ನಿಜ, ಎಲ್ಲರೂ ಹಾಗೆಯೇ ತಿಳಿದುಕೊಂಡಿದ್ದರು. ಆದರೆ ಭೂಮಿಯು ದಿನಕ್ಕೊಂದು ಸುತ್ತು ತನ್ನ ಅಕ್ಷರದಲ್ಲಿಯೇ ತಿರುಗುತ್ತದೆ ಎಂಬುದು ಈಗ ಗೊತ್ತಾಗಿದೆ ಎಂದರು. ಆಗ ಜಿಯೋ, ಹೌದಾ, ಭೂಮಿ ತಿರುಗುತ್ತದಾ? ಹಾಗಾದರೆ ಹಾಗಾದರೆ ಭೂಮಿ ತಿರುಗುವಾಗ ನಾವೇಕೆ ಕೆಳಗೆ ಬಿದ್ದು ಬಿಡುವುದಿಲ್ಲ ಎಂದು ಪ್ರಶ್ನಿಸಿದ. ಲಿಯೋ, ಗುರುತ್ವ ಜಿಯೋ, ಟೀಚರು ಆಗಲೇ ಹೇಳಿರಲಿಲ್ಲವೇ, ಭೂಮಿಯ ತೂಕ ಬಹಳ ಹೆಚ್ಚು, ಆದ್ದರಿಂದ ಕಡಿಮೆ ತೂಕದ ನಮ್ಮನ್ನು ಭೂಮಿಯು ತನ್ನ ಹತ್ತಿರಕ್ಕೆ ಸೆಳೆದುಕೊಳ್ಳುತ್ತದೆ. ಆದ್ದರಿಂದ ಭೂಮಿ ಹೇಗೆ ತಿರುಗಿದರೂ ನಾವು ಬೀಳದೆ ಭೂಮಿಗೆ ಅಂಟಿಕೊಂಡಿರುತ್ತೇವೆ ಅಲ್ಲವೇ ಟೀಚರ್? ಹೌದು ಮಕ್ಕಳೇ ಎಂದು ತಲೆ ಆಡಿಸಿದರು. ಪ್ರೊಫೆಸರ್ ಸಾಹೇಬರು, ಈಗ ನಾವು ಸಮುದ್ರದಲ್ಲಿ ಹಡಗಿನ ಕೆಳಗಿನ ಕೋಣೆಯೊಂದರಲ್ಲಿ ಕುಳಿತಿದ್ದೇವೆ ಎಂದುಕೊಳ್ಳಿ. ಆಗ ನಿಮಗೆ ನೀವು ಚಲಿಸುತ್ತಿರುವುದು ಗೊತ್ತಾಗುವುದೇ ಇಲ್ಲ. ಹಾಗೆಯೇ ಭೂಮಿ ತಿರುಗುತ್ತಿದ್ದರೂ ನಮಗೆ ಗೊತ್ತಾಗುವುದಿಲ್ಲ. ಎಲ್ಲರೂ ಹೌದು ಹೌದು ಎಂದು ತಲೆಯಾಡಿಸಿ ಪ್ರೊಫೆಸರ್ ಸಾಹೇಬರತ್ತ ಮೆಚ್ಚುಗೆಯ ನೋಟ ಬೀರಿದರು. ಆ ಟೀಚರ್ ಹೆಸರೇ ಗೆಲಿಲಿಯೋ. ಅವರು ಪ್ರಪಂಚದ ಮಹಾವಿಜ್ಞಾನಿಗಳಲ್ಲಿ ಒಬ್ಬರು. ಸೂರ್ಯನು ಭೂಮಿಯನ್ನು ಸುತ್ತುವುದು ಸುಳ್ಳು, ಭೂಮಿಯೇ ಸೂರ್ಯನನ್ನು ಸುತ್ತುತ್ತಿರುತ್ತದೆ ಎಂಬ ಸತ್ಯಕ್ಕೆ ಹೆಚ್ಚು ಪ್ರಚಾರ ಕೊಟ್ಟವರೂ ಅವರೇ. ಈ ಸಾಲುಗಳಿಂದ ನಮಗೆ ತಿಳಿಯುವುದೇನೆಂದರೆ, ನಾವು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡುವುದು ತಪ್ಪಲ್ಲ. ಪ್ರಶ್ನೆ ಮಾಡಿದಷ್ಟು ನಮಗೆ ವಿಚಾರ ವಿಸ್ತಾರವಾಗಿ ತಿಳಿಯುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.